ಮಹಾಲಕ್ಷ್ಮೀಶ್ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ದ್ರಾಂ ದ್ರೀಂ ದ್ರೂಂ ಸಹ ಶುಕ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ. Harekrishnaa ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿಂದ ಹಸ್ತ ಸಾಮುದ್ರಿಕ ಬಗ್ಗೆಯೂ ಕೂಡ ನಾನು ವಿಡಿಯೋನ ಮಾಡ್ತಾ ಹೋಗ್ತೀನಿ. ಪಾರ್ಟ್ 1, ಪಾರ್ಟ್ 2 ಅಂತೇಳಿ ಹಲವಾರು ಭಾಗಗಳಲ್ಲಿ ವಿಡಿಯೋ ಬರ್ತಾ ಹೋಗುತ್ತೆ. ಅದರಿಂದ ಕೂಡ ನಾನು ಪ್ರಿಡಿಕ್ಷನ್ ಮಾಡ್ತಾ ಹೋಗ್ತೀನಿ. ಯಾವ ರೀತಿ ನಿಮ್ಮ ಹಸ್ತದಲ್ಲಿ ರೇಖೆ ಇದ್ರೆ ಯಾವ ರೀತಿ ನಿಮ್ಮ ಭವಿಷ್ಯ ಇರುತ್ತೆ, ಏನು ಭಾಗ್ಯೋದಯ, ಅದೃಷ್ಟ ರೇಖೆ ಯಾವುದು, ಈ ರೀತಿ ಎಲ್ಲ ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ. ಶಾಸ್ತ್ರ ಅಂದ್ರೆ ಶಾಸನ ಮಾಡುತ್ತೆ, ಯಾವ ರೀತಿ ಗ್ರಹಸ್ಥಿತಿ ಇದೆ ಹಾಗೆ ಆಗುತ್ತೆ ಅಂತ ಹೇಳುತ್ತೆ. ಹಸ್ತರೇಖೆ ಹೇಗಿದೆ ಹಾಗೆ ನಮ್ಮ ಭವಿಷ್ಯ ಕೂಡ ಇರುತ್ತೆ. ಭಾಗ್ಯ ಇದ್ರೆ ಭಾಗ್ಯದ ಭೋಗ ಜೀವನ ಕೂಡ ಇರುತ್ತೆ. ಶಾಸ್ತ್ರ ಹೀಗಿರೋದ್ರಿಂದ ನೀನು ಹೀಗೆಯೇ ಜೀವನ ನಡೆಸಬೇಕು ಅಂತ ಹೇಳುತ್ತೆ, ಶಾಸನ ಮಾಡುತ್ತೆ. ದೇಶ ಕಾಲ ಪರಿಸ್ಥಿತಿಗೆ ಅನುಗುಣವಾಗಿ ಸ್ವಲ್ಪ ಸ್ವಲ್ಪ ಬದಲಾವಣೆ ಕೂಡ ಆಗಿರುತ್ತೆ. ಎರಡೂ ಕೈ ರೇಖೆಗಳು ನಮಗೆ ತುಂಬಾ ಮುಖ್ಯ. ನಾವೇನ್ ಮಾಡಬೇಕು ಅಂತ ಹೇಳಿ ನಮ್ಮ ಹಸ್ತರೇಖೆಗಳು ನಮಗೆ ತಿಳಿಸ್ತಾ ಹೋಗುತ್ತೆ. ಎಡಗೈ ನಮ್ಮ ಭಾಗ್ಯ ಹೇಗಿರುತ್ತೆ ಅಂತ ಹೇಳುತ್ತೆ. ನಮ್ಮ ಭಾಗ್ಯದಲ್ಲಿ ಏನು ಬರೆದಿದೆ, ನಮ್ಮ ಪೂರ್ವಕರ್ಮ ಯಾವುದು, ಅದರ ಆಧಾರದ ಮೇಲೆ ನಾವೇನು ಮಾಡಬೇಕು ಅಂತ ಹೇಳಿ ಬಲಗೈ ರೇಖೆಗಳು ಹೇಳ್ತಾ ಹೋಗುತ್ತೆ. ರೇಖೆಗಳು ಒಂದು ಲಿಪಿ ಇದ್ದ ಹಾಗೆ, ಶಾಸ್ತ್ರ ಒಂದು ಸೂತ್ರ ಇದ್ದ ಹಾಗೆ. ಎರಡೂ ಕೈ ನೋಡೋದು ತುಂಬಾ ಮುಖ್ಯ. ಯಾವ ರೇಖೆ ಶುಭ, ಯಾವ ರೇಖೆ ಅಶುಭ ಅನ್ನೋದನ್ನ ನಾವು ದೃಷ್ಟಿಯಿಂದ ನೋಡಿ ಹೇಳ್ತೀವಿ. ಮನುಷ್ಯನಿಗೂ ಪ್ರಾಣಿಗೂ ಏನು ವ್ಯತ್ಯಾಸ ಅಂತಂದ್ರೆ ಬುದ್ಧಿಯಲ್ಲಿ ವ್ಯತ್ಯಾಸ ಇರುತ್ತೆ. ಪ್ರಾಣಿಗಳಿಗೂ ಕೂಡ ಬುದ್ಧಿ ಇರುತ್ತೆ, ಆದ್ರೆ ಅದಕ್ಕೆ ಸೀಮಿತ ಬುದ್ಧಿ ಅಂತ ಹೇಳ್ತೀವಿ. ಮನುಷ್ಯನ ಬುದ್ಧಿ ಒಂದು ವಿಕಸಿತವಾದಂತಹ ಬುದ್ಧಿ. ಸೃಷ್ಟಿಗೆ ಪ್ರತಿಸೃಷ್ಟಿ ಮಾಡುವಂತಹ ಒಂದು ಶಕ್ತಿ ಮನುಷ್ಯನಲ್ಲಿ ಇರುತ್ತೆ. ಬುದ್ಧಿಯ ವಿಷಯಕ್ಕೆ ಬಂದಾಗ ಮನುಷ್ಯ ತುಂಬಾ ವಿಶೇಷ. ಮನುಷ್ಯನ ಬಳಿ ಜ್ಞಾನ ಇದೆ, ವಿಜ್ಞಾನ ಇದೆ. ಜ್ಞಾನ ಅಂತಂದ್ರೆ ಭಗವದ್ಗೀತೆ, ಋಗ್ವೇದ, ಯಜುರ್ವೇದ ಇತ್ಯಾದಿ ಇತ್ಯಾದಿ. ಮತ್ತು ವಿಜ್ಞಾನ ಅಂತಂದ್ರೆ ಜ್ಯೋತಿಷ್ಯ, ಹಸ್ತ ಸಾಮುದ್ರಿಕ ಇವುಗಳು ಕೂಡ ಒಂದು ವಿಜ್ಞಾನ. ಮತ್ತು ವಾಸ್ತುಶಾಸ್ತ್ರ ಆಗ್ಬೋದು, ಸಂಖ್ಯಾಶಾಸ್ತ್ರ ಆಗ್ಬೋದು, ಇತ್ಯಾದಿ ಹಲವಾರು ಶಾಸ್ತ್ರಗಳಿದೆ. ಪ್ರಾಕ್ಟಿಕಲ್ ಮತ್ತು ನಾಲೆಡ್ಜ್ ವೈಸ್ ಕೂಡ ಶಾಸ್ತ್ರಗಳಿವೆ. ಹನುಮಂತ ದೇವರಿಗೂ ಕೂಡ ಈ ಹಸ್ತ ಸಾಮುದ್ರಿಕ ಶಾಸ್ತ್ರದ ಬಗ್ಗೆ ಅರಿವು ಇತ್ತು. ಅದರಿಂದ ರಾಮ ಲಕ್ಷ್ಮಣ ಏನು ಅಂತ ತಿಳ್ಕೊಂಡು ಅದರಂತೆಯೇ ಸೀತೆಗೆ ವರ್ಣನೆ ಮಾಡ್ತಾ ಹೋಗ್ತಾನೆ. ಇದನ್ನ ನೀವು ರಾಮಾಯಣದಲ್ಲಿ ನೀವು ನೋಡ್ಬೋದು. ಶಾಸ್ತ್ರದಲ್ಲಿ ಎರಡು ವಿಧ, ಒಂದು ಪ್ರಕಟ, ಇನ್ನೊಂದು ಅಪ್ರಕಟ. ಅಂದ್ರೆ ಒಂದು ಪ್ರಾಕ್ಟಿಕಲು, ಇನ್ನೊಂದು ನಾಲೆಜ್ ವೈಸು. ಪ್ರಕಟ ಅಂತಂದ್ರೆ ಕಣ್ಣಿಗೆ ಕಾಣಿಸುವಂತಹ ಶಾಸ್ತ್ರ. ಅಂದ್ರೆ ಸಂಖ್ಯಾಶಾಸ್ತ್ರ ಆಗ್ಬೋದು, ಜ್ಯೋತಿಷ್ಯಶಾಸ್ತ್ರ ಆಗ್ಬೋದು, ವಾಸ್ತು ಆಗ್ಬೋದು ಮತ್ತು ಹಸ್ತ ಸಾಮುದ್ರಿಕ ಆಗ್ಬೋದು. ಇವೆಲ್ಲ ಕಣ್ಣಿಗೆ ಕಾಣಿಸುತ್ತೆ. ನಾವು ಕಣ್ಣಿನಿಂದ ನೋಡಿ, ದೃಷ್ಟಿಯಿಂದ ನೋಡಿ ಅದನ್ನ ನಾವು ವಿವರಣೆ ಮಾಡ್ತಾ ಹೋಗ್ತೀವಿ. ಆದ್ರೆ ಅಪ್ರಕಟ ಶಾಸ್ತ್ರ ಅಂದ್ರೆ ಕಣ್ಣಿಗೆ ಕಾಣದಂತಹ ಶಾಸ್ತ್ರಗಳು. ಉದಾಹರಣೆಗೆ ಭಗವದ್ಗೀತೆ, ಋಗ್ವೇದ, ಯಜುರ್ವೇದ, ವಿಷ್ಣು ಸಹಸ್ರನಾಮ, ಶಿವ ಸಹಸ್ರನಾಮ ಇತ್ಯಾದಿ ಇತ್ಯಾದಿ. ಈ ರೀತಿ ಎರಡು ಭಾಗಗಳು ಈ ಶಾಸ್ತ್ರಗಳಲ್ಲಿ ಇರುತ್ತೆ ನಮ್ಮ ಹಿಂದೂ ಶಾಸ್ತ್ರಗಳಲ್ಲಿ. ಬರೀ ಹಸ್ತ ಸಾಮುದ್ರಿಕ ಮಾತ್ರ ಅಂತಲ್ಲ, ಜ್ಯೋತಿಷ್ಯನೂ ಕೂಡ ನೋಡಬೇಕು. ಜ್ಯೋತಿಷ್ಯಕ್ಕೆ ಬೇರೆ ಬೇರೆ ದೇಶಗಳಲ್ಲಿ ವಿದೇಶಿಗರ ಶಾಸ್ತ್ರಕಾರರು ಇದ್ದ ಹಾಗೆಯೇ ಹಸ್ತ ಸಾಮುದ್ರಿಕ ಶಾಸ್ತ್ರಕ್ಕೂ ಕೂಡ ವಿದೇಶಿಗರ ಒಂದು ಶಾಸ್ತ್ರಕಾರರನ್ನ ನಾವು ನೋಡ್ಬೋದು. ಅದರಲ್ಲಿ ಕೀರೋ palmistry ಅಂತ ಬರುತ್ತೆ. ಕೀರೋ ಅಂತ ಒಬ್ಬ ಶಾಸ್ತ್ರಕಾರರು, ಅವರು ಕೂಡ ಈ ಪಾಮಿಸ್ಟ್ರಿಯಲ್ಲಿ ಅಂದ್ರೆ ಹಸ್ತ ಸಾಮುದ್ರಿಕದಲ್ಲಿ ತುಂಬಾ ಎಕ್ಸ್ಪರ್ಟು. ನಮ್ಮ ಒಂದು ಸನಾತನ ಧರ್ಮದ ಹಸ್ತ ಸಾಮುದ್ರಿಕಕ್ಕೂ ಮತ್ತು ವಿದೇಶಿಗರ ಹಸ್ತ ಸಾಮುದ್ರಿಕಕ್ಕೂ ಸ್ವಲ್ಪವೇ ವ್ಯತ್ಯಾಸ ಇದೆ. ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಹಂತ ಹಂತವಾಗಿ ನಿಮಗೆ ಹಸ್ತ ಸಾಮುದ್ರಿಕ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬುದ್ಧಿಲಿ ಏನೇ ಇರಲಿ, ನಮ್ಮ ಒಂದು ಕೈಗುಣ ಭಾಗ್ಯ ಚೆನ್ನಾಗಿದ್ರೆ, ನಮ್ಮ ಹಸ್ತರೇಖೆ ತುಂಬಾ ಚೆನ್ನಾಗಿತ್ತು ಅಂತಂದ್ರೆ ನಮ್ಮ ಹಸ್ತದಿಂದ ಎಲ್ಲವೂ ಕೂಡ ಸಾಕಾರವಾಗ್ತಾ ಹೋಗುತ್ತೆ. ನಮ್ಮ ಒಂದು ಹಸ್ತ ಒಂದು ಸಾಧನ ಇದ್ದ ಹಾಗೆ. ಹಸ್ತ ಸಾಮುದ್ರಿಕ ಶಾಸ್ತ್ರ ಅಂದ್ರೆ ಏನು? ಮನುಷ್ಯನ ದೇಹದ ಬಗ್ಗೆ ರೇಖೆಗಳ ಮೂಲಕ ಅಧ್ಯಯನ ಮಾಡ್ತಕ್ಕಂಥದ್ದು. ಅವನ ಒಂದು ಗುಣಲಕ್ಷಣ ಏನು, ಅವನು ಮುಂದೆ ಏನಾಗ್ತಾನೆ, ಅವನ ಒಂದು ಡೈರೆಕ್ಷನ್ ಏನು ಅಂತ ಹೇಳಿ ರೇಖೆಗಳ ಮೂಲಕ ನಾವು ಪ್ರೆಡಿಕ್ಷನ್ ಮಾಡ್ತಾ ಹೋಗ್ತೀವಿ. Astrology ಮತ್ತು ನ್ಯೂಮರಾಲಜಿಲಿ ಆದರೆ ಒಂದು ಪ್ಯಾಟರ್ನ್ ಸೆಟ್ ಆಗಿರುತ್ತೆ, ಆಲ್ರೆಡಿ ಎಲ್ಲ ಡಿಸೈಡ್ ಆಗಿರುವಂತಹ ಕೆಲವೊಂದು ಪ್ರೆಡಿಕ್ಷನ್ನ ಹೇಳ್ತಾ ಹೋಗುತ್ತೆ. ಆದರೆ ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಹಾಗಲ್ಲ. ಹಸ್ತ ಸಾಮುದ್ರಿಕ ಶಾಸ್ತ್ರ ಆದರೆ ಜ್ಯೋತಿಷ್ಯ ಶಾಸ್ತ್ರ ಮತ್ತು ಸಂಖ್ಯಾಶಾಸ್ತ್ರ ನಮ್ಮ ಪ್ರಾರಬ್ಧ ಕರ್ಮವನ್ನ ಆಲ್ರೆಡಿ ನಮ್ಮ ಒಂದು ಹಣೆ ಬರಹದಲ್ಲಿ ಏನು ಬರೆದಿದೆ ಅದನ್ನ ಹೇಳುತ್ತೆ. ಆದ್ರೆ ಹಸ್ತ ಸಾಮುದ್ರಿಕ ಶಾಸ್ತ್ರ ಹಾಗಲ್ಲ. ಹಸ್ತ ಸಾಮುದ್ರಿಕ ಶಾಸ್ತ್ರ ಕ್ರಿಯಾಮಾನ ಕರ್ಮದ ಬಗ್ಗೆಯೂ ಕೂಡ ಅದು ನಮಗೆ ವಿವರಿಸ್ತಾ ಹೋಗುತ್ತೆ. ಕ್ರಿಯಾಮಾನ ಕರ್ಮ ಅಂದ್ರೆ ನಾವೀಗ ಏನ್ ಮಾಡ್ತಾ ಇದೀವಿ, ಹೇಗಿರ್ತೀವಿ ಮತ್ತು ಅದರ ಫಲವಾಗಿ ಮುಂದೆ ಏನಾಗ್ಬೋದು ಅಂತ ಹೇಳಿ ಹಸ್ತ ಸಾಮುದ್ರಿಕ ಶಾಸ್ತ್ರ ನಮಗೆ ತಿಳಿಸ್ಕೊಡುತ್ತೆ. ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ 5 ಭಾಗಗಳಿವೆ. ಅವುಗಳೆಂದ್ರೆ palmistry ಅಂದ್ರೆ ಹಸ್ತ ಸಾಮುದ್ರಿಕ ಶಾಸ್ತ್ರ, face reading, feet reading, voice reading ಮತ್ತು ಫಾರ್ ಹೆಡ್ ರೀಡಿಂಗ್ ಅಂತ. ಇವುಗಳಿಂದ ನಾವು ಇಂಡಿವಿಜುವಲ್ ಆಗಿ ಒಬ್ಬ ಮನುಷ್ಯನ ದೇಹದ ಬಗ್ಗೆ ನಾವು ಸ್ಟಡಿ ಮಾಡ್ತಾ ಹೋಗ್ತೀವಿ. ಅದರಿಂದ ಅವನ ಒಂದು ಫಿನಾನ್ಷಿಯಲ್ ಸ್ಟೇಟಸ್ಸು ಮತ್ತು ಅವನ ಭಾಗ್ಯ, ಅದೃಷ್ಟ ಹೇಗಿರುತ್ತೆ ಅಂತ ಹೇಳಿ ನಾವು ಪ್ರೆಡಿಕ್ಟ್ ಮಾಡ್ತಾ ಹೋಗ್ತೀವಿ.
ಸೊ ಇವಿಷ್ಟು ಹಸ್ತ ಸಾಮುದ್ರಿಕ ಶಾಸ್ತ್ರದ ಬಗ್ಗೆ ಒಂದು ಸಣ್ಣ ಇಂಟ್ರೊಡಕ್ಷನ್ನು. ಮುಂದಿನ ವಿಡಿಯೋದಲ್ಲಿ ಹಸ್ತ ಸಾಮುದ್ರಿಕ ಶಾಸ್ತ್ರದ ಬಗ್ಗೆ ಇನ್ನಷ್ಟು ವಿಚಾರವನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಹಾಗೆ ಹಂತ ಹಂತವಾಗಿ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ಯಾವ ಯಾವ ರೇಖೆ ಇದ್ದರೆ ಯಾವ ರೀತಿ ನಮ್ಮ ಜೀವನ ಇರುತ್ತೆ ಮತ್ತು ನಮ್ಮ ಗುಣಲಕ್ಷಣ ಹೇಗೆ ಮತ್ತು ನಮಗೆ ಭಾಗ್ಯ, ಅದೃಷ್ಟ ಮತ್ತು ಫಿನಾನ್ಷಿಯಲ್ ಸ್ಟೇಟಸ್ ಚೆನ್ನಾಗಿರಬೇಕು ಅಂದರೆ ಯಾವ ರೇಖೆ ಇರಬೇಕು, ವಿದ್ಯಾ ರೇಖೆ ಮತ್ತು ಭಾಗ್ಯ ರೇಖೆ ಅಂದರೆ ಏನು, ಇವೆಲ್ಲವನ್ನು ಕೂಡ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ.
ಹಿಂದೆ ನಾನು ನಿಮಗೆ ಹೇಳಿದ್ದೆ ಪ್ರಕಟ ಶಾಸ್ತ್ರ ಮತ್ತು ಅಪ್ರಕಟ ಶಾಸ್ತ್ರ ಅಂತ ಹೇಳಿ. ಅಂದರೆ ಕಣ್ಣಿಗೆ ಕಾಣಿಸುವಂತಹ ಶಾಸ್ತ್ರ ಒಂದು ಮತ್ತು ಕಣ್ಣಿಗೆ ಕಾಣಿಸದೇ ಇರತಕ್ಕಂಥ ಶಾಸ್ತ್ರ ಒಂದು. ಅಂದರೆ ವಿಷ್ಣು ಸಹಸ್ರನಾಮ, ಶಿವ ಸಹಸ್ರನಾಮದ ದೇವತೆಗಳು ಏನಿದ್ದಾರೆ ಅವರು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಹಾಗೆ ಋಗ್ವೇದ, ಯಜುರ್ವೇದದಲ್ಲಿ ಇರತಕ್ಕಂಥ ದೇವತೆಗಳು, ಋಷಿಮುನಿಗಳು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಆದರೆ ಆ ಶಾಸ್ತ್ರಗಳು, ದೇವತೆಗಳು ಮತ್ತು ಋಷಿಮುನಿಗಳು ಏನೇನು ಉಪದೇಶ ಮಾಡಿರ್ತಾರೆ ಅದನ್ನು ನಾವು ನೋಡಿ ಜ್ಞಾನವನ್ನು ಪಡ್ಕೊತೀವಿ, ಅದನ್ನ ಇನ್ನೊಬ್ರಿಗೆ ಹೇಳ್ತೀವಿ. ಆದರೆ ಪ್ರಕಟವಾದಂತಹ ಶಾಸ್ತ್ರ ಅಂತಂದರೆ ಗ್ರಹಗಳು ಇವೆ, ನಾವು ಅದನ್ನ ನೋಡ್ತಾ ಇದ್ದೀವಿ. ಕೆಲವೊಮ್ಮೆ ಗುರು ಶುಕ್ರ ಗ್ರಹಗಳನ್ನ ನೋಡ್ತೀವಿ, ನಕ್ಷತ್ರದ ರೂಪದಲ್ಲಿ ಕೂಡ ನಾವು ನೋಡ್ತೀವಿ, ಸೂರ್ಯ ಚಂದ್ರನಂತೂ ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು ಅವರು ಜಾತಕದಲ್ಲಿ ಎಲ್ಲೆಲ್ಲಿ ಹೋಗ್ತಾರೆ, ಯಾವ್ಯಾವ ಮನೆಗೆ ಹೋದಾಗ ಯಾವ ರೀತಿ ಫಲ ಇರುತ್ತೆ ಅಂತ ಹೇಳಿ ಕೂಡ ನಾವು ಗೋಚರ ಫಲ ನಾನು ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ. ಅದೇ ರೀತಿ ಹಸ್ತ ಸಾಮುದ್ರಿಕ ಶಾಸ್ತ್ರ, ನಮ್ಮ ಕಣ್ಣ ಮುಂದಿಗೆ ರೇಖೆಗಳಿರುತ್ತೆ, ಜೀವನ ರೇಖೆ, ಹೃದಯ ರೇಖೆ, ಭಾಗ್ಯ ರೇಖೆ, ಈ ರೀತಿ ಹಲವಾರು ರೇಖೆಗಳಿರುತ್ತೆ. ಅದನ್ನ ನಾವು ನೋಡ್ತಾ ನೋಡ್ತಾನೆ ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ, ಪ್ರೆಡಿಕ್ಟ್ ಮಾಡ್ತಾ ಹೋಗ್ತೀವಿ. ಅದೇ ರೀತಿ ವಾಸ್ತುಶಾಸ್ತ್ರ ಕೂಡ ಹೌದು. ನಮಗೆ ಕಣ್ಣು ಮುಂದೆನೇ ದಿಕ್ಕುಗಳು, ದಿಕ್ಕಲ್ಲಿ ಯಾವ್ಯಾವ ವಸ್ತುಗಳಿದೆ ಎಲ್ಲವನ್ನೂ ನೋಡ್ತೀವಿ. ಅದಕ್ಕೆ ತಕ್ಕಂತೆ ಏನೇನು ಸಮಸ್ಯೆಗಳಿವೆ ವಾಸ್ತುವಿನಲ್ಲಿ ಅಂಥೇಳಿ ನಾವು ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ. ಈ ರೀತಿ ಪ್ರಕಟ ಮತ್ತು ಅಪ್ರಕಟ ಶಾಸ್ತ್ರ ಅಂತ ನಾವು ಭಾಗ ಇರುತ್ತೆ. ಕಣ್ಣಿಗೆ ಕಾಣಿಸುವ ಮತ್ತು ಕಣ್ಣಿಗೆ ಕಾಣದೇ ಇರತಕ್ಕಂತಹ ವಸ್ತುಗಳ ಒಂದು ಶಾಸ್ತ್ರ ಅಂತ ಹೇಳ್ತೀವಿ. ವಿಷ್ಣು ಸಹಸ್ರನಾಮ, ಶಿವ ಸಹಸ್ರನಾಮ ಇದ್ದರೂ ಕೂಡ ಅದಕ್ಕೆ ಸಂಬಂಧಪಟ್ಟ ದೇವತೆಗಳು ನಮ್ಮ ಕಣ್ಣ ಮುಂದೆ ಇರೋದಿಲ್ಲ. ಆದರೆ ಹಸ್ತ ಸಾಮುದ್ರಿಕ ಜ್ಯೋತಿಷ್ಯದಲ್ಲಾದರೆ ಗ್ರಹಗಳು ನಮ್ಮ ಕಣ್ಣ ಮುಂದೆ ಕಾಣಿಸ್ತವೆ, ನಾವು ನೋಡ್ಬೋದು ಮತ್ತು ರೇಖೆಗಳು ನಮ್ಮ ಹಸ್ತದಲ್ಲಿ ಕಾಣಿಸ್ತಾ ಹೋಗುತ್ತೆ. ಇದನ್ನು ನಾವು ಎರಡು ಭಾಗ ಅಂತ ಹೇಳ್ತೀವಿ ಶಾಸ್ತ್ರದಲ್ಲಿ.
ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. Harekrishnaa, ಕೃಷ್ಣಾರ್ಪಣಮಸ್ತು.